ಕುಂಭಮೇಳ ಮಾದರಿಯಲ್ಲಿ ಕೃಷ್ಣ ಪುಣ್ಯ ಸ್ನಾನ, ಅಥಣಿಯಲ್ಲಿ ಕೃಷ್ಣ ಆರತಿ ಕಾರ್ಯಕ್ರಮದ ಪೂರ್ವಭಾವಿ ಸಭೆ ದಿನಾಂಕ ಎಂಟು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಸಾಯಂಕಾಲ ನಿರಾಣಿ ಸಮೂಹದ ಕಾರ್ಯನಿರ್ವಾಹಕ ನಿರ್ದೇಶಕರಾದ ಸನ್ಮಾನ್ಯ ಶ್ರೀ ಸಂಗಮೇಶ್ ನಿರಾಣಿ ಹಾಗೂ ಅಥಣಿಯ ಮಾಜಿ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಶ್ರೀ ಮಹೇಶ್ ಕುಮಟಳ್ಳಿ ಇವರ ನೇತೃತ್ವದಲ್ಲಿ ಅಥಣಿಯಲ್ಲಿ ಪೂರ್ವಭಾವಿ ಸಭೆ ನಡೆಸಲಾಯಿತು. ಈ ಸಭೆಯಲ್ಲಿ ದಿನಾಂಕ ಹದಿನಾರು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಹಿಪ್ಪರಗಿಯಲ್ಲಿ ನಡೆಯಲಿರುವ ಕುಂಭಮೇಳ ಮಾದರಿಯಲ್ಲಿ ಕೃಷ್ಣ ಪುಣ್ಯ ಸ್ನಾನ ಕೃಷ್ಣ ಆರತಿ ಕಾರ್ಯಕ್ರಮ ಪೂರ್ವಭಾವಿ ಸಭೆಯಲ್ಲಿ ಅಥಣಿಯ ಶಿವಯೋಗಿ ನಗರದ ಕ್ಲೌಡ್ ನಂಬರ್ ಒಂಬತ್ತರ ಎಲ್ಲ ಸಾರ್ವಜನಿಕರು, ಮುಖಂಡರು ಪಾಲ್ಗೊಂಡು ರೂಪುರೇಷೆಗಳ ಬಗ್ಗೆ ಚರ್ಚಿಸಿದರು. ಇದೇ ವೇಳೆ ಸನ್ಮಾನ್ಯ ಶ್ರೀ ಸಂಗಮೇಶ್ ನಿರಾಣಿ ಮಾತನಾಡಿ, ಶ್ರೀ ಕೃಷ್ಣ ಜನ್ಮಾಷ್ಟಮಿ ಹಾಗೂ ಡಾಕ್ಟರ್ ಮುರುಗೇಶ್ ನಿರಾಣಿರವರ ಅರವತ್ತನೇ ಹುಟ್ಟುಹಬ್ಬದ ನಿಮಿತ್ತವಾಗಿ ಹಿಮಾಲಯದ ಪವಿತ್ರ ಅಘೋರಿಗಳು, ನಾಗಾ ಸಾಧುಗಳು, ಈ ನಾಡಿನ ಜಗದ್ಗುರುಗಳು ಹಾಗೂ ಸಂತ ಮಹಾಂತರ ದಿವ್ಯ ಸಾನ್ನಿಧ್ಯದಲ್ಲಿ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಹಿಪ್ಪರಗಿ ಗ್ರಾಮದ ಶ್ರೀ ಸಂಗಮೇಶ್ವರ ಶ್ರೀ ಮಠದ ಆವರಣದ ಕೃಷ್ಣಾ ತಟದಲ್ಲಿ ಕುಂಭಮೇಳ ಮಾದರಿಯಲ್ಲಿ ಕೃಷ್ಣ ಪುಣ್ಯ ಸ್ನಾನ ಕೃಷ್ಣ ಆರತಿ ಉತ್ಸವ ಜರುಗಲಿದ್ದು, ಈ ಕಾರ್ಯಕ್ರಮಕ್ಕೆ ಸಾರ್ವಜನಿಕರು, ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮದ ಯಶಸ್ವಿಗೆ ಕೈ ಜೋಡಿಸಬೇಕಾಗಿದೆ ಎಂದು ಕರೆ ನೀಡಿದರು. ಇದೇ ವೇಳೆಯಲ್ಲಿ ಅಥಣಿ ತಾಲೂಕಿನ ಮುಖಂಡರುಗಳಾದ ಶ್ರೀ ಸಿದ್ದಪ್ಪ ಮುದುಕನ್ನವರ್, ಶ್ರೀ ಗಿರೀಶ್ ಬುಟಾಳಿ, ಶ್ರೀ ಅಪ್ಪಾಸಾಬ್ ಅವತಾಡೆ, ಶ್ರೀ ಮುತ್ತಯ್ಯ ಕಾಡದೇವರಮಠ್, ಶ್ರೀ ರಮೇಶ್ ಗೌಡ ಪಾಟೀಲ್, ಶ್ರೀ ಹನುಮಂತ ಯಲಶೆಟ್ಟಿ, ಶ್ರೀ ವರ್ಧಮಾನ್ ಯಲಗುದ್ದಿ, ಶ್ರೀ ಶಿವಾನಂದ್ ಕುಂಬಾರ್, ಶ್ರೀ ಲಕ್ಕಪ್ಪ ಮುಡಸಿ, ಶ್ರೀ ಬಸು ಹಿಪ್ಪರಗಿ, ಶ್ರೀ ಮಲ್ಲಪ್ಪ ಪೂಜಾರಿ, ಶ್ರೀ ಪ್ರಭಾಕರ್ ಚೌಹಾಣ್, ಶ್ರೀ ಅಶೋಕ್ ದಾನಗೊಂಡ, ಶ್ರೀ ನಿಂಗಪ್ಪ ನಂದೇಶ್ವರ್, ಶ್ರೀ ಮಲ್ಲಪ್ಪ ಹಂಚಿನಾಳ್, ಶ್ರೀ ರಾಜೇಂದ್ರ ಐಹೊಳೆ, ಶ್ರೀ ಎ ಎ ಉದ್ದಾರ್, ಶ್ರೀ ನಾನಾಸಾಬ್ ಅವತಾಡೆ ಹಾಗೂ ಬಿಜೆಪಿ ಪಕ್ಷದ ಕಾರ್ಯಕರ್ತರು ಹಾಗೂ ಇನ್ನೂ ಅನೇಕ ಮುಖಂಡರು ಪಾಲ್ಗೊಂಡಿದ್ದರು.
ಕಳೆದ ವರ್ಷ ನಾವೇನು ಪ್ರಯಾಗರಾಜದಲ್ಲಿ ನಡೆದಂತಹ ಒಂದು ಕುಂಭಮೇಳದ ಚರ್ಚೆ ದೇಶದಲ್ಲಿ ಅಷ್ಟೇ ಅಲ್ಲ, ವಿಶ್ವದಲ್ಲಿಯೇ ನಾವೆಲ್ಲರೂ ಮಾಡ್ತಾ ಇದ್ದೀವಿ, ಅದನ್ನೆಲ್ಲ ನೋಡಿದ್ದೀವಿ. ಅಂಥದ್ದೇ ಒಂದು ಮಾದರಿಯಲ್ಲಿ ನಮ್ಮ ಭಾಗದಲ್ಲಿರ್ತಕ್ಕಂಥ ಕೃಷ್ಣಾ ನದಿ ದಂಡೆಯಲ್ಲಿ ಮಾಡಬೇಕನ್ನುವಂತಹ ಒಂದು ವಿಚಾರವಾಗಿ ಕೃಷ್ಣ ಆರತಿ ಸೇವಾ ಸಮಿತಿ, ಕೃಷ್ಣಾ ತೀರ ರೈತ ಬಾಂಧವರು, ವಿಶೇಷವಾಗಿ M R N Nirani foundation ಇವರ ಸಹಯೋಗದೊಂದಿಗೆ ಶ್ರೀಕೃಷ್ಣ ಜನ್ಮಾಷ್ಟಮಿ ಅನ್ನುವಂಥ ಒಂದು ಕಾರ್ಯಕ್ರಮ, ಅದಕ್ಕೆ ತಮ್ಮೆಲ್ಲರನ್ನ ಆಮಂತ್ರಿಸಬೇಕು. ಆ ಕಾರ್ಯಕ್ರಮ ಯಾವ ತರ ಮಾಡ್ತಾ ಇದ್ದೀವಿ ಅನ್ನುವಂಥದ್ದನ್ನ ತಮ್ಮೆಲ್ಲರಿಗೂ ತಿಳಿಸಬೇಕಂತ ಹೇಳಿ ಇಲ್ಲಿ ಬಂದಂಥ ನಮ್ಮ ಹಿರಿಯರಾದಂಥ ಸನ್ಮಾನ್ಯ ಸಂಗಮೇಶ್ ನಿರಾಣಿ ಅವರೇ ಮತ್ತವರ ಮಾತಾಡಿದ್ರು. ನಾವು ಇಲ್ಲಿದ್ದಾಗ ನಾವು ಪ್ರಯಾಗರಾಜಕ್ಕೆ ಇದ್ದಂತಹ ಒಂದೇನು ಕುಂಭಮೇಳ ಆಗಿತ್ತು, ಅಂತ ಒಂದು ಕುಂಭಮೇಳನ್ನ ಇಲ್ಲಿ ಮಾಡ್ತಾ ಇದ್ದಾರೆ. ಈ ಇಲ್ಲಿ ಕುಂತಾಗ ನಾವು ಸಂಗಮೇಶನವ್ರ ಜೊತೆಗೆ ಒಂದು ಎರಡು ಮೂರು ವಿಷಯನ ಕೇಳ್ಕೊಂಡೆ. ಅವರು ಬಹಳ ಸ್ಪಷ್ಟ ಅಂದ್ರು, ಇದು ಮುರುಗೇಶಣ್ಣ ನಿರಾಣಿ ಅವರ ಹುಟ್ಟಹಬ್ಬದ ಪ್ರಯುಕ್ತ ಅಲ್ಲ, ಅವ್ರದ್ದು ಹದಿನೈದನೇ ತಾರೀಕಿಗೆ ನಾವು ಮುಧೋಳದಲ್ಲಿ ನಮ್ಮದೇ ಆದಂತಹ ಒಂದು ವ್ಯವಸ್ಥೆ ಒಳಗಲ್ಲಿ ತಗೊಂಡು ಮಾಡ್ತೀವಿ. ಈ ಭಾಗಕ್ಕೆ ಹದಿನಾರನೇ ತಾರೀಕು ಕುಂಭಮೇಳ ಮಾದರಿಯಲ್ಲಿ ಅಗೋರಿ ಬಾಬಾ, ನಾವೆಲ್ಲ ಕೇಳಿದೀವಿ ಅಷ್ಟೇ. ನನಗ ಒಂದು ಮಾತನ್ನ ಅವರು ಹೇಳಿದಾಗ ಮೈ ಮೇಲೆ ಒಂಥರ ರೋಮಾಂಚನ ಆಯ್ತು, ಕೈ ಮೇಲೆ ಕೂದಲುಗಳು ಎದ್ದು ನಿಂತು. ಏನಪ್ಪಾ ಅಂದ್ರೆ ಸುಮಾರು ಎರಡು ನೂರ ನಲವತ್ತು ವರ್ಷದ, ಎಷ್ಟ್ರಿ, ಎರಡ್ನೂರ ನಲವತ್ತು ವರ್ಷದ ಒಬ್ಬ ಅಗೋರಿ ಬಾಬಾ ಅವರು ಬರ್ತಾ ಇದ್ದಾರೆ ಅನ್ನುವಂಥದ್ದನ್ನ ಹೇಳಿದ್ರು. ನಾವು ನೂರ ನೂರ ಒಂದು ವರ್ಷದ ನೋಡಿದವರಿಗೆ ಕಾಲು ಬೀಳಕತ್ತೀವಿ ಇವತ್ತು. ಎರಡ್ನೂರ ನಲವತ್ತು ವರ್ಷ ಬದುಕಿದಾರಪ್ಪ ಅಂದ್ರೆ ಬಹುಶಃ ಅದು ಎಂಥ ಒಂದು ಶಕ್ತಿ ಇರಬಹುದು. ನನಗನ್ನಿಸ್ತದ ಭಾರತ ಪುಣ್ಯಭೂಮಿ, ವಿಶ್ವದಲ್ಲಿ ಇಂಥ ಒಬ್ಬ ಸಾಧು ಸಂತರು ಇದ್ದಂಥ ಭೂಮಿ ಯಾವುದಪ್ಪ ಅಂದ್ರೆ ಅದು ಭಾರತ. ನಾವು ಇಲ್ಲಿ ಬಂದಂಥ ಎಲ್ಲರ ಪರವಾಗಿ ನಿರಾಣಿ ಫೌಂಡೇಶನ್ದವರಿಗೆ ಧನ್ಯವಾದಗಳನ್ನ ಹೇಳಬೇಕಾಗ್ತದೆ. ಕಾರಣ ಏನಪ್ಪಾ ಅಂದ್ರೆ ಅವ್ರನ್ನ ನೋಡುವಂತ ಒಂದು ಭಾಗ್ಯ ತಾವು ಕಲ್ಪಿಸ್ತಾ ಇದ್ದಿರಲ್ಲ ಅನ್ನುವಂತಹ ಒಂದು ವಿಶೇಷ. ಸಿದ್ದಪ್ಪನ ಮಾತಾಡಿದ್ರು ಅದು ಮದುವೆ ಬಗ್ಗೆ, ಮದುವೆ ರಿಸೆಪ್ಷನ್ ಅಷ್ಟೇ ಸತ್ಯವಾದದ್ದು. ಅವತ್ ನಾವು ಅವ್ರ ಕಾರ್ಡ್ ಕೊಟ್ಟಾರ ಬರ್ರಿ ಅಂತ ಹೇಳಿ ಹೇಳ್ತಿದ್ವಿ.
ಕೃಷ್ಣಾ ನದಿಯ ದಡದಲ್ಲಿ, ಕೃಷ್ಣಾ ನದಿಯ ತೀರದಲ್ಲಿ ಕೃಷ್ಣಾ ನದಿಯನ್ನೇ ಅವಲಂಬಿಸಿ ಬದುಕಿದಂಥವ್ರು. ನದಿ ಯಾವಾಗಲೂ ನಮ್ಗೆ ಕೊಡ್ತಾನೆ ಬಂದಿದೆ. ಹಿಂಗ ಉತ್ತರದಲ್ಲಿ ಗಂಗಾ ನದಿ ಜೀವ ನದಿ ಆದ್ರೆ, ದಕ್ಷಿಣ ಭಾರತದಲ್ಲಿ ಕೃಷ್ಣಾ ನದಿಗೆ ನಮ್ಮೆಲ್ಲರ ತಾಯಿ ಅಂತ ಹೇಳಿ ನಾವು ಕರಿತೀವಿ. ಆದ್ರೆ ಗಂಗಾ ನದಿಗೆ ಬಹಳಷ್ಟು ಪೂಜನೀಯ ಭಾವವನ್ನ ಆ ನದಿ ದಡದಲ್ಲಿ ಇರ್ತಕ್ಕಂಥ ಅಲ್ಲಿಯ ರೈತರು, ಅಲ್ಲಿಯ ಬಂಧುಗಳು ಗಂಗಾ ನದಿಗೆ ಬಹಳಷ್ಟು ಅವರು ಗೌರವವನ್ನ, ಅಭಿಮಾನವನ್ನ, ಸಾಂಸ್ಕೃತಿಕ ಆಧ್ಯಾತ್ಮಿಕ ಭಾವವನ್ನ ಪ್ರತಿ ವರ್ಷನೂ ವ್ಯಕ್ತಪಡಿಸ್ತಾ ಬಂದರು. ಅದೇ ತರ ಗೋದಾವರಿ ನದಿಗೆ ಗೋದಾವರಿ ನದಿಗೆ ಆ ಗೌರವವನ್ನ ಕೊಟ್ಟರು. ಕಳೆದ ವರ್ಷ ಗೋದಾವರಿಗೆ ಕುಂಭಮೇಳವನ್ನ ಮಾಡಿದಾಗ ಪ್ರತಿ ಹನ್ನೆರಡು ವರ್ಷಕ್ಕೊಮ್ಮೆ ಗುರು ಗ್ರಹ ಗಂಗಾ ನದಿಯಲ್ಲಿ ಮಕರ ರಾಶಿಯಲ್ಲಿ ಪ್ರವೇಶ ಆದಾಗ ಏನವರು ಕುಂಭಮೇಳವನ್ನ ಮಾಡ್ತಾರೆ. ಇಡೀ ದೇಶದ ಕಾರ್ಯಕ್ರಮವಾಗಿ ವಿಶ್ವವೇ ಹೊಳ್ಳಿ ನೋಡೋ ತರ ಅವರು ಪ್ರಯಾಗರಾಜದಲ್ಲಿ ಕಾರ್ಯಕ್ರಮ ಮಾಡಿದ್ರು. ಅದಕ್ಕೆ ಮುಂಚೆನೂ ಅವ್ರು ಮಾಡ್ತಾ ಬಂದ್ರು. ಅದಕ್ಕೆ ಸರ್ಕಾರನೂ ಕಟುಬದ್ಧವಾಗಿ ನಿಂತು ವಿಶ್ವ ಕಾರ್ಯಕ್ರಮವನ್ನ ಮಾಡಿಕೊಟ್ರು. ಅದೇ ತರ ಗೋದಾವರಿ ನದಿಗೆ ಕುಂಭಮೇಳ ಬರುವ ವರ್ಷ ನಡೀತಾ ಇದೆ. ಈಗಾಗಲೇ ಆರು ತಿಂಗಳಿಂದ ಅಲ್ಲಿ ತಯಾರಿ ನಡೀತಾ ಇದೆ. ಬರುವ ಒಂದು ವರ್ಷನೂ ಒಂದು ಸಮಿತಿಯನ್ನ ಮಾಡಿ ಅಗೋರಿಗಳನ್ನ ಕರೆಯೋದು, ರಸ್ತೆಯನ್ನ ಮಾಡೋದು, ಕಾರಿಡಾರ್ ಮಾಡೋದು, ನದಿ ಕಟ್ಟಡವನ್ನ ಮಾಡುವಂತದ್ದನ್ನ ಈಗಾಗಲೇ ಪ್ರಾರಂಭ ಮಾಡಿದ್ದಾರೆ. ಗೋದಾವರಿಗೆ ಕೂಡ ನೂರಾರು ವರ್ಷಗಳಿಂದ ಕುಂಭಮೇಳ. ಸಾಹಿತಿಗಳು, ಜಾನಪದ ಕಲಾವಿದರು, ನಮ್ಮ ಜಗದ್ಗುರುಗಳು ನದಿ ಬಗ್ಗೆ ಆಧ್ಯಾತ್ಮದ ಹಿನ್ನೆಲೆಯನ್ನ ನಮಗ್ ತಿಳಿಸ್ಕೊಡ್ಬೇಕು, ನದಿಯ ಹುಟ್ಟನ್ನ ತಿಳಿಸ್ಕೊಡ್ಬೇಕು, ನದಿಯ ಪಾವಿತ್ರ್ಯವನ್ನ ನಮ್ಮ ಜನರಿಗೆ ಹೇಳ್ಕೊಡ್ಬೇಕು. ನಮ್ಮವರು ಕೃಷ್ಣಾ ನದಿ ಬಗ್ಗೆ ಪಿಕ್ಚರ್ ಹಾಡುಗಳಾಗಬೇಕು, ಪಿಕ್ಚರ್ ಆಗ್ಬೇಕು. ಅವಾಗ ನಾವು ಸಾಂಸ್ಕೃತಿಕವಾಗಿ ಕೃಷ್ಣೆಯ ಬಗ್ಗೆ ನಮಗೆ ಗೌರವ ಗೊತ್ತಾಗ್ತದೆ. ಆದ್ರೆ ಈ ಕೃಷ್ಣಾ ನದಿಯ ಧಾರ್ಮಿಕ ಹಿನ್ನೆಲೆಯನ್ನ ನಾವು ಸ್ಟಡಿ ಮಾಡಿದಾಗ ಗಂಗಾ ನದಿಗಿಂತನೂ ಪವಿತ್ರ ನದಿ ಯಾವುದು ಅಂದ್ರೆ ಕೃಷ್ಣಾ ನದಿ. ಇದು ವೇದಗಳಲ್ಲಿ, ಉಪನಿಷತ್ತುಗಳಲ್ಲಿ ಕೃಷ್ಣ ಹಿನ್ನೆಲೆಯನ್ನ ಪ್ರಾರಂಭ ಸ್ಟಡಿ ಮಾಡಿದಾಗ ಗೊತ್ತಾಗ್ತದೆ. ನಾಳೆ ದಿನ ನಾವು ಒಂದು ಟಿವಿ ಚಾನೆಲ್ ಅಲ್ಲಿ ಇಂಟರ್ವ್ಯೂ ಕೊಟ್ಟು ಅದರ ಸವಿಸ್ತಾರ ವಿವರಣೆಯನ್ನ ಕೊಟ್ಟು ನಮ್ಮ ಜನರಿಗೆ ತಿಳಿಸುವಂತ ಪ್ರಯತ್ನವನ್ನ ನಾನು ಮಾಡ್ತಾ ಇದ್ದೇನೆ. ಆ ಕೃಷ್ಣಾ ನದಿ ಬಗ್ಗೆ ನಮ್ಮ ನಾಡಿನ ರೈತ ಮಕ್ಕಳು, ಸಾಹಿತಿಗಳು ಎಲ್ಲಿವರೆಗೆ ನಾವು ಕಣ್ ತೆಗೆದಿಲ್ಲ, ಎಲ್ಲಿವರೆಗೆ ನಾವು ಅದು ಗೌರವ ಕೊಡೋದಿಲ್ಲ, ಎಲ್ಲಿವರೆಗೆ ನಾವು ಸಾಂಸ್ಕೃತಿಕ ಹಿರಿಮೆಯನ್ನು ನಾವು ತೋರಿಸೋದಿಲ್ಲ, ಅಲ್ಲಿವರೆಗೆ ನಮ್ಮ ಆಳುವಂತ ರಾಜ್ಯರು ನಮ್ಮ ಕಡೆ ಹೊಳ್ಳಿ ನೋಡೋದಿಲ್ಲ. ಯಾಕೆ ಈ ಮಾತನ್ನ ಹೇಳ್ತೀನಿ ಅಂದ್ರೆ, ನಾವು ಅರವತ್ತು ದಶಕಗಳ ಹಿಂದೆನೆ ಕೃಷ್ಣಾ ನದಿಗೆ ಆಲ್ಮಟ್ಟಿಯಲ್ಲಿ ಡ್ಯಾಮ್ ಅನ್ನು ಮಾಡಿದ್ವಿ. ನೂರ ಮುನ್ನೂರ ಮೂರು ಟಿ ಎಂ ಸಿ ನೀರು ಬಚಾವತ್ ಆಯೋಗದಲ್ಲಿ ಉತ್ತರ ಕರ್ನಾಟಕದ ಪಾಲಾಯ್ತು. ಇಲ್ಲಿವರೆಗೆ ನಾವು ಬಳಸ್ಕೊಂಡಿದ್ದು ನೂರ ಎಪ್ಪತ್ತ್ ಮೂರು ಟಿ ಎಂ ಸಿ. ಅದು ಯಾವಾಗ ಅರವತ್ನಾಲ್ಕರಾಗ ಅಡಿಗಲ್ಲನ್ನು ಹಾಕಿದ್ರೆ ಉಪಯೋಗ ಮಾಡ್ಕೊಂಡಿದ್ದು ಎರಡು ಸಾವಿರದ ಇಸ್ವಿ ಒಳಗೆ. ಉತ್ತರ ಕರ್ನಾಟಕದ ಎಲ್ಲಾ ನೀರಾವರಿ ಯೋಜನೆಗಳನ್ನ ನಾವು ಅಸಡ್ಡೆಗೆ ಒಳಪಟ್ಟಿವಿ. ಎರಡ್ ಸಾವಿರದ ನೂರ ಎಪ್ಪತ್ಮೂರು ಟಿ ಎಂ ಸಿ ಉಪಯೋಗ ಮಾಡಿದ ಮೇಲೆ ಎರಡ್ ಸಾವಿರದ ದಿಂದ ಇಲ್ಲಿವರೆಗೆ ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷಗಳಲ್ಲೂ ಕೂಡ ನಾವು ನೂರ ಮೂವತ್ತು ಟಿ ಎಂ ಸಿ ನೀರನ್ನ ಆಂಧ್ರ ಮತ್ತು ತೆಲಂಗಾಣಕ್ಕೆ ಬಿಟ್ಟು ಕೊಡ್ತಾ ಇದ್ವಿ.
ಸೇರ್ತಾರೆ, ಅರವತ್ತು ಎಪ್ಪತ್ತು ಸಾವಿರ ಜನ ಸೇರ್ತಾರೆ.
ಜನ ಕ್ರೌಡ್ ಹೆಚ್ಚಾತು ನಮ್ಗೆ ಅಲ್ಲಿ ನೂಕು ನುಗ್ಗಲು ಇರುವಂತ.
ಅರವತ್ತು ಎಪ್ಪತ್ತು ಸಾವಿರ ಜನ ಬಂದು ನಮ್ಗೊಂದು ಎಂಬತ್ತು ಸಾವಿರ ಜನ ಬಂದ್ರು ಊರಾಗ ಹಿಡಿಯುವಂತ ಅವಕಾಶ ಅದ. ನಾವು ಅದಕ್ಕೆ ಮೂರ್ ದಿನ ಮಾಡಿದ್ವಿ ಮೊದಲ ಕಾರ್ಯಕ್ರಮ. ಇದನ್ನ ಮೂರ್ ದಿನ ಮಾಡಿದ್ವಿ ಅಂದ್ರೆ ಕ್ರೌಡ್ ಹೆಚ್ಚಾಗ್ತದ, ನಮ್ಗೆ ಅಲ್ಲಿ ಸ್ಥಳಾವಕಾಶ ಇಲ್ಲ ಅನ್ನೋ ಸಂಬಂಧ ಒಂದೇ ದಿನ ಮಾಡಿದ್ವಿ. ಡಿಪಾರ್ಟ್ಮೆಂಟ್ನವ್ರು ಪರ್ಸನಲ್ ರಿಕ್ವೆಸ್ಟ್ ಮಾಡಿದ್ರು ಇದು ಮಾಡಬೇಡ ಅಂತ ಹೇಳಿ. ಅಲ್ಲಿ ನಮ್ದು ಸಂಗಮೇಶ್ವರ ಜಾತ್ರೆ ನಡೀತೈತಿ, ಅಂದ್ರೆ ಐವತ್ತು ಅರವತ್ತು ಸಾವಿರ ಜನ ಬಂದ್ರೆ ಬಂದು ಹೋಗಿ ಮಾಡಕ್ಕೆ ಏನು ತೊಂದರೆ ಇಲ್ಲ. ಮತ್ತು ಪಾರ್ಕಿಂಗ್ನು ಮಾಡಿದ್ವಿ, ಊರು ಹೊರಗಡೆನೆ ಪಾರ್ಕಿಂಗ್ ಮಾಡಿ ಗಾಡಿ ನಿಲ್ಲಿಸಿ ಕಳಿಸುವಂಥ ವ್ಯವಸ್ಥೆ ಮಾಡ್ತೀವಿ. ಮತ್ತು ಕಾರ್ಯಕ್ರಮ ಆರತಿ ಎರಡು ಭಾಗ ಮಾಡ್ಕೊಂಡು, ಮೊದಲು ಒಂದು ಆರು ಗಂಟೆಗೆ ಮಾಡಿ ಮೊದಲು ನೋಡಿದವ್ರನ್ನ ಕಳಿಸ್ಕೊಡ್ತೀವಿ. ಆಮೇಲೆ ಒಂದು ಅರ್ಧ ತಾಸು ತಾಸು ಗ್ಯಾಪ್ ಬಿಟ್ಟು ಮತ್ತೆ ಎರಡನೇ ಅವಕಾಶ ಮಾಡ್ತೀವಿ.
ಸರ್, ಅದಕ್ಕೆ ಸುರಕ್ಷತೆ ಬಗ್ಗೆ ಏನು ಕ್ರಮ ಕೈಗೊಂಡ್ರಿ? ಜನ ನಿರೀಕ್ಷೆಗೆ ಮೀರಿ ಬರುವಂಥ ಸಂದರ್ಭದಾಗ ಧಾರ್ಮಿಕ ಕಾರ್ಮಿಕ ಕಾರ್ಯಕ್ರಮ ಇರುವುದರಿಂದ ಇದ್ರಾಗ ನಿರೀಕ್ಷೆ ಮೀರಿ ಜನ ಬರುವಂಥ ಇದು ಇದನ್ನ ಐತಿ. ಅದಕ್ಕೆ ಸಂಭವ ಇರೋದ್ರಿಂದ ಅದಕ್ಕೆ
ನಮ್ಮ ಬಾಗಲಕೋ ನಮ್ಮ ನಮ್ಮ ಬಾಗಲಕೋಟೆ ಜಿಲ್ಲಾ ಪೊಲೀಸ್ ಡಿಪಾರ್ಟ್ಮೆಂಟ್ನವ್ರು ಸಂಪೂರ್ಣವಾಗಿ ಅದ್ರಾಗ ತೊಡ್ಕೊಂಡಾರ.
ಹಾಂ
ಇವತ್ತಿನ ದಿನನೂ D S P, C P I, P S I ಬಂದು ನೋಡ್ಕೊಂಡು ಹೋದ್ರು ಏನೇನು ಮಾಡಬೇಕು, ನದಿ ದಂಡಿಗೆ ಎಷ್ಟು ಜನ ಬಿಡಬೇಕು, ಕಾರ್ಯಕ್ರಮ ಎಲ್ಲಿ ನಡಿಬೇಕು, ಪಾರ್ಕಿಂಗ್ ಎಲ್ಲಿ ನೋಡ್ಬೇಕು ಅನ್ನುವಂಥದ್ದನ್ನ ಪೊಲೀಸ್ ಇಲಾಖೆಯವ್ರನ್ನ ಒಳಗೊಂಡು ನಮ್ಮಲ್ಲಿ ಹಿಪ್ಪರಗಿ ಹಿರಿಯರು ಯುವಕರದ್ದು ಒಂದು ಟೀಮ್ ಮಾಡ್ಕೊಂಡಿದ್ವಿ, ಅಗ್ನಿಶಾಮಕದವ್ರ ಟೀಮ್ ಮಾಡ್ಕೊಂಡು ಮಾಡ್ಕೊಂಡು ಈಗಾಗಲೇ ಅಲ್ಲಿ ಪ್ರೊಟೆಕ್ಷನ್ ತಗೊಂಡು ನಿನ್ನೆ ದಿನ ನಮ್ಮ I G ಅವರು ಅಥಣಿ ಡಿ ಎಸ್ ಪಿಗೆ ಹೇಳಿದ್ರು, ಸಿ ಪಿ ಐಗೆ ಮೆಸೇಜ್ ಕೊಟ್ರು, ಮತ್ತು ಅವ್ರಿಗೆ ಮನವಿ ಕೊಡತ್ತೀವಿ ಈ ಕಡೆನೂ ಪ್ರೊಟೆಕ್ಷನ್ ಕೊಡ್ರಿ ಅಂತ.
ಹ್ಞೂ ಹ್ಞೂ
ನದಿ ಪ್ರವಾಹ ಇರೋದ್ರಿಂದ ನದಿಗೆ ಬ್ಯಾರಿಕೇಡ್ ಹಾಕಾಕತ್ತೀವಿ, ಎರಡು ಲೇಯರ್ ಬ್ಯಾರಿಕೇಡ್ ಹಾಕ್ತೀವಿ. ಆ ಮಂಟಪ ಮುಂದೆ ಎಷ್ಟು ಜನ ಹಿಡಿತಾರ ಅಷ್ಟೇ ಒಳಗೆ ಬಿಡ್ತೀವಿ.
ಅಂದ್ರೆ ನದಿ ಈಗ ಈಗಾಗಲೇ ತುಂಬಿ ಹರಿಯತ್ತೈತಿ.
ಅದೇ
ಅದಕ್ಕೆ ಸುರಕ್ಷಿತವಾಗಿ ನದಿಯಲ್ಲಿ ಜನ ಮುಳುಗುವಂಥ ಸಂಭವ ಇರ್ತೈತಿ. ಈಗ ನಾಗಸಾಧುಗಳು ನೂರಕ್ಕಿಂತ ಹೆಚ್ಚು ಜನ ಬರುವಂಥ ನಿರೀಕ್ಷೆ ಇರೋದ್ರಿಂದ ಅವರು ನದಿಯಲ್ಲಿ ಆ ದರ್ಶನಕ್ಕಾಗಿ ಅನಾಹುತಗಳು ಆಗುವ ಸಂಭವ ಇರೋದ್ರಿಂದ
ಆ ಎಲ್ಲ ಸಂಪೂರ್ಣವಾಗಿರ್ತಕ್ಕ. ಈಗ ಗಂಗಾ ನದಿಯೊಳಗ ಕೋಟಿ ಜನ ಒಂದಿನ ಬಂದಾಗ ವ್ಯವಸ್ಥೆಯನ್ನು ಮಾಡ್ಯಾರ, ನಾವು ಲಕ್ಷಾಂತರ ಕೊಡ್ತೀವಿ.
ಅಲ್ಲಿ ಪೂರ್ವ ಐತೆ
ಹಾ, ಇಲ್ಲಿ ತಯಾರಿ ಆಗ್ಯದ, ಇಲ್ಲಿನೂ ಪೂರ್ವಭಾವಿ ತಯಾರದ. ಆ, ಬಾಗಲಕೋಟೆ ಜಿಲ್ಲಾ ಪೊಲೀಸ್ ಇಲಾಖೆ, ಅಗ್ನಿಶಾಮಕ ಇಲಾಖೆ ಮಾರ್ಗದರ್ಶನ ಮಾಡ್ಯಾರ. ಆ ಮಾರ್ಗದರ್ಶನದ ದೃಷ್ಟಿಯೊಳಗೆ ನಮ್ಮ ಕಾರ್ಯಕರ್ತರು ಕೆಲಸ ಮಾಡ್ತಾರೆ.
ಅಂದ್ರೆ ಅದಕ್ಕೊಂದು ಏರಿಯಾ ಲಿಮಿಟ್ ಮಾಡಿರಿ, ಅಂದ್ರೆ ನೀರಿನ ಏರಿಯಾ.
ಮಾಡಿ ಮಾಡಿ ಕಟ್ಟಿದ್ರು ಅಲ್ಲಿ ತೆಗ್ ಮಣ್ ತುಂಬೋ ಕಾರ್ಯ ಇನ್ನ ಬಾಕಿ ಅದ. ಮಣ್ ತುಂಬಿ ಲೆವೆಲ್ ಆದ್ಮೇಲೆ ಮುಂದಿನ ವರ್ಷ ಆರತಿ ಏನ್ ಮಾಡ್ತಾರ, ಬರೀ ಹಿಪ್ಪರಗಿ ಕಡೆ ಬೇಡ, ಈ ಕಡೆ ಅಥಣಿ ಕಡೆನೂ ಮಾಡ್ಬೇಕು ಅನ್ನುವಂತ ಮಾತನ್ನ ಅಣ್ಣ ಹೇಳ್ಯಾರ. ಆ ಪ್ರಕಾರ ಮುಂದಿನ ವರ್ಷ ಮಣ್ ತುಂಬಿದ ಮೇಲೆ ಎರಡೂ ಕಡೆ ನದಿ ಕೃಷ್ಣ ಆರತಿಯನ್ನ ಮಾಡೋಣ ಅಂದ್ರೆ ದಿಕ್ಕನ್ನು ಸುದ್ದಕ್ಕೆ ಪೂರ್ವದ ಕಡೆ ಮಾತಾಡಿ ಮಾಡಿದಂಗ ಹೋಕೈತಿ. ಅದಕ್ಕೆ ಎಟ್ ಎ ಟೈಮ್ ಆ ಕಡೆ ಈ ಕಡೆ ಒಂದೇ ಸಲ ಆರತಿ ಆಗುವಂಗಾಗ್ಲಿ ನಾವು ಡ್ಯಾಮ್ ದಾಟಿ ಬರೋದು ತಪ್ಪ ಅಲ್ಲೇ ನೋಡುವಂತ ವ್ಯವಸ್ಥೆ ಆಗ್ತದ. ಬರೋದ್ರಿಂದಲೇ ಈ ವ್ಯವಸ್ಥೆಯನ್ನ ಮಾಡೋಣ. ಆ ಕೃಷ್ಣ ಆರತಿ ಸಮಿತಿ ನಿರಂತರವಾಗಿ ನಡೀತದೆ. ಹಿಂಗಾಗಿ ಎಲ್ಲಾ ಸಾರ್ವಜನಿಕರನ್ನ ಅದಕ್ಕೆ ಸದಸ್ಯರು ಮಾಡಿ ಮಾಡಿವಿ. ಮಹೇಶ್ ಅಣ್ಣನೂ ಅದರ ನೇತೃತ್ವವನ್ನ ವಹಿಸ್ಕೋತಾರೆ. ಅದರಲ್ಲಿ ಪ್ರಮುಖ ಸ್ಥಾನ ಮಹೇಶ್ ಅಣ್ಣ ಅದು ಇರ್ತದೆ. ಬರೋ ವರ್ಷದಲ್ಲಿ ಎರಡು ಕಡೆ ಮಾಡುವಂತ ವ್ಯವಸ್ಥೆಯನ್ನ ನಾವೆಲ್ಲರೂ ಕೂಡ ಮಾಡೋಣ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ನಮಸ್ಕಾರ.